ರಾಜ್ಯದ ಪಾಲಿಗೆ ಅನ್ನದ ಬಟ್ಟಲು ಎಂದೇ ಖ್ಯಾತಿಯ ತುಂಗಭದ್ರೆ ಮಣ್ಣಿನ ಮಕ್ಕಳ ಪಾಲಿಗೆ ಅಭದ್ರ ಎನಿಸಿದ್ದಾಳೆ. ಜಲಾಶಯ ನಿರ್ಮಾಣ ಇತಿಹಾಸದಲ್ಲಿ ಅವಘಡವೊಂದಕ್ಕೆ ಸಾಕ್ಷಿಯಾದ ಆಣೆಕಟ್ಟು ಭರ್ತಿಯಾದ ಇಪ್ಪತ್ತು ದಿನಗಳಲ್ಲಿಯೇ ಸಂಗ್ರಹವಾದ ಅರ್ಧಕ್ಕಿಂತ ಹೆಚ್ಚು ನೀರು ವ್ಯರ್ಥವಾಗಿ ಪೋಲಾದ ದಾಖಲೆಯನ್ನು ಬರೆದಿದೆ. ಒಟ್ಟು ನೂರ ಮೂವತ್ತ್ಮೂರು ಟಿಎಂಸಿ ನೀರು ಸಂಗ್ರಹ ಸಾಮರ್ಥ್ಯದ ತುಂಗಭದ್ರಾ ಜಲಾಶಯ Vijayanagar, ಬಳ್ಳಾರಿ, ಕೊಪ್ಪಳ, ರಾಯಚೂರು ಜಿಲ್ಲೆಗಳ ಜೀವನಾಡಿಯಾಗಿದೆ. ಆರು ಲಕ್ಷ ಹೆಕ್ಟೇರ್ ಆಣೆಕಟ್ಟು ಪ್ರದೇಶದಲ್ಲಿ ಬಹುತೇಕವಾಗಿ ಭತ್ತದ ಬೆಳೆಯನ್ನು ಬೆಳೆಯಲಾಗುತ್ತದೆ. ಇಲ್ಲಿ ಬೆಳೆಯುವ ಉತ್ಕೃಷ್ಟ ಸೋನಾ ಮಸೂರಿ ತಳಿಗೂ ವಿದೇಶದಲ್ಲಿ ಬೇಡಿಕೆ ಇದೆ. ಹೀಗಾಗಿ ತುಂಗಭದ್ರಾ ನದಿ ಪಾತ್ರದಿಂದ ಪ್ರತಿ ವರ್ಷ ಸರಾಸರಿ ಹನ್ನೆರಡು ಲಕ್ಷ ಟನ್ ಅಕ್ಕಿ ಉತ್ಪಾದನೆ ನಡೆಯುತ್ತದೆ. ರಾಜ್ಯದ ಪಾಲಿಗೆ ರಾಜ್ಯದ ಬಹುಪಾಲು ಭಾಗಕ್ಕೆ ಅಕ್ಕಿ ಇಲ್ಲಿಂದಲೇ ಸರಬರಾಜು ಆಗುವುದರಿಂದ ಈ ಪ್ರದೇಶವನ್ನು ರಾಜ್ಯದ ಪಾಲಿನ ರಾಜ್ಯದ ಪಾಲಿನ ಅನ್ನದ ಬಟ್ಟಲು ಎಂದೇ ಎಂದೇ ಕರೆಯಲಾಗುತ್ತದೆ. ಇಂತಹ ಪ್ರದೇಶಕ್ಕೆ ಇಂತಹ ಪ್ರದೇಶ ಇದೀಗ ನಿರ್ಲಕ್ಷ್ಯಕ್ಕೆ ಗುರಿಯಾಗುತ್ತಿದ್ದು, ಜಲಾಶಯದಲ್ಲಿ ತುಂಬಿರುವ ಹೂಳಿನ ತೆರವು, ಈಗ ಎದುರಾಗಿರುವ ಕ್ರಸ್ಟ್ ಗೇಟ್ ಸಮಸ್ಯೆಗಳು ಇದಕ್ಕೆ ಕೈಗನ್ನಡಿಯಾಗಿವೆ. ಪಂಪಾಸಾಗರ ಎಂದೇ ಕರೆಯಲ್ಪಡುವ ತುಂಗಭದ್ರಾ ಆಣೆಕಟ್ಟು ಕರ್ನಾಟಕದಲ್ಲಿ ಹೊಸಪೇಟೆ ಅಂದರೆ ಈಗಿನ Vijayanagar ಮತ್ತು ಕೊಪ್ಪಳ ಸಂಗಮದಲ್ಲಿ ತುಂಗಭದ್ರಾ ನದಿಗೆ ಅಡ್ಡಲಾಗಿ ನಿರ್ಮಿಸಲಾದ ನೀರಿನ ಜಲಾಶಯವಾಗಿದೆ. ಇದು ನೀರಾವರಿ, ವಿದ್ಯುತ್ ಉತ್ಪಾದನೆ, ಪ್ರವಾಹ ನಿಯಂತ್ರಣ ಇತ್ಯಾದಿಗಳನ್ನು ಒದಗಿಸುವ ಬಹುಪಯೋಗಿ ಆಣೆಕಟ್ಟಾಗಿದೆ. ರಾಜ್ಯಕ್ಕಾಗಿ ಇದು ಭಾರತದ ಅತಿ ದೊಡ್ಡದ ಕಲ್ಲಿನ ಆಣೆಕಟ್ಟು ಮತ್ತು ದೇಶದ ಎರಡು ಸಿಮೆಂಟ್ ಅಲ್ಲದ ಆಣೆಕಟ್ಟುಗಳಲ್ಲಿ ಒಂದಾಗಿದೆ. ಇನ್ನೊಂದು ಕೇರಳದ ಮುಲ್ಲಪೆರಿಯಾರ್ ಆಣೆಕಟ್ಟು ಆಗಿದೆ. ಈ ಆಣೆಕಟ್ಟನ್ನು ಸುರ್ಕಿಗಾರಿಯಿಂದ ನಿರ್ಮಿಸಲಾಗಿದೆ. ಇದು ಮಣ್ಣು ಮತ್ತು ಸುಣ್ಣದ ಕಲ್ಲುಗಳ ಸಂಯೋಜನೆಯಾಗಿದೆ. ಇದನ್ನು ಸಾಮಾನ್ಯವಾಗಿ ಅದರ ಅದರ ನಿರ್ಮಾಣದ ಸಮಯದಲ್ಲಿ ಬಳಸಲಾಗುತ್ತದೆ. ಹೈದರಾಬಾದಿನ ವೇಪ ಕೃಷ್ಣಮೂರ್ತಿ ಮತ್ತು ಪಿ ಪಾಪಯ್ಯ ಹಾಗೂ ಮದ್ರಾಸಿನ ತಿರುಮಲ ಅಯ್ಯಂಗಾರ್ ಈ ಆಣೆಕಟ್ಟಿನ ಮುಖ್ಯ ವಾಸ್ತುಶಿಲ್ಪಿಗಳಾಗಿದ್ದಾರೆ. ತೆಲಂಗಾಣದ ಮೆಹಬೂಬ್ ನಗರದ ಕೋನೂರು ವೆಂಕಟರೆಡ್ಡಿ ಅವರು ಈ ಈ ಆಣೆಕಟ್ಟಿನ ಮುಖ್ಯ ಗುತ್ತಿಗೆದಾರರಾಗಿದ್ದಾರೆ. ಬಳ್ಳಾರಿ, ಅನಂತಪುರ, ಕರ್ನೂಲು ಮತ್ತು ಕಡಪ ಜಿಲ್ಲೆಗಳನ್ನು ಒಳಗೊಂಡಿದ್ದ ರಾಯಲಸೀಮಾದ ಬರಗಾಲದ ಪ್ರದೇಶವು ಹದಿನೆಂಟುನೂರ ಅರವತ್ತರಲ್ಲಿ ಬ್ರಿಟಿಷ್ ಇಂಜಿನಿಯರ್ಗಳ ಗಮನ ಸೆಳೆಯಿತು. ಈ ಜಿಲ್ಲೆಗಳಲ್ಲಿ ಕ್ಷಾಮದ ತೀವ್ರತೆಯನ್ನು ನಿವಾರಿಸಲು ಹದಿನೆಂಟುನೂರ ಅರವತ್ತರಲ್ಲಿ ನೀರು ಬಳಕೆ ಕುರಿತು ಪ್ರಸ್ತಾವನೆಗಳನ್ನು ಮಾಡಲಾಯಿತು. ತುಂಗಭದ್ರಾ ನೀರನ್ನು ಶೇಖರಣಾ ಜಲಾಶಯದ ಮೂಲಕ ಹಾಗೂ ಜಮೀನುಗಳಿಗೆ ನೀರಾವರಿ ಒದಗಿಸಲು ಕಾಲುವೆಗಳ ವ್ಯವಸ್ಥೆ, ತುಂಗಭದ್ರಾ ನೀರನ್ನು ಕೊಯ್ಲು ಮಾಡಲು ಮತ್ತು ಬಳಕೆಗೆ ನಿರ್ಬಂಧಗಳನ್ನು ಹೇರಲು ಹಲವಾರು ಒಪ್ಪಂದಗಳನ್ನು ಮಾಡಿಕೊಳ್ಳಲಾಯಿತು. ಸುದೀರ್ಘ ಮಾತುಕತೆಗಳು ಮತ್ತು ಚರ್ಚೆಗಳು ಸುಮಾರು ಎಂಬತ್ತು ವರ್ಷಗಳ ಕಾಲ ನಡೆದವು. ಹದಿನೆಂಟುನೂರ ಅರವತ್ತರಲ್ಲಿ ಮದ್ರಾಸಿನ ಪ್ರೆಸಿಡೆನ್ಸಿಯ ಸರ್ ಆರ್ಥರ್ ಕಾಟನ್ ಮೂಲತಃ ತುಂಗಭದ್ರಾ ಯೋಜನೆಯನ್ನು ರೂಪಿಸಿದರು. ಅವರ ಪ್ರಸ್ತಾವನೆಗಳನ್ನು ಮತ್ತಷ್ಟು ಮಾರ್ಪಡಿಸಲಾಯಿತು ಮತ್ತು ಅಭಿವೃದ್ಧಿಪಡಿಸಲಾಯಿತು. ಇದು ಹೈದರಾಬಾದ್ ಸಾಮ್ರಾಜ್ಯದೊಂದಿಗೆ ಜಂಟಿ ಯೋಜನೆಯಾಗಿ ವಿಕಸನಗೊಂಡಿತು. ಎನ್ ಪರಮೇಶ್ವರ್ ಪಿಳ್ಳೆ ಅವರು ಹತ್ತೊಂಬತ್ತು ನೂರ ಮೂವತ್ತ್ಮೂರರಲ್ಲಿ ಯೋಜನೆಯನ್ನು ಪರಿಷ್ಕರಿಸಿದರು. ಹತ್ತೊಂಬತ್ತು ನೂರ ನಲವತ್ತರಲ್ಲಿ ಮದ್ರಾಸ್ ಯೋಜನೆಯ ವಿವರವಾದ ಪರಿಶೀಲನೆ ಆದೇಶಿಸಿತು. ಹತ್ತೊಂಬತ್ತು ನೂರ ನಲವತ್ತೆರಡು ಮತ್ತು ನಲವತ್ತೇಳರ ನಡುವೆ ರಾಜ್ಯದಿಂದ ಆಗಿನ ಅಧೀಕ್ಷಕ ಇಂಜಿನಿಯರ್ ಎಲ್ ವೆಂಕಟಕೃಷ್ಣ ಅಯ್ಯರ್ ಮತ್ತು ಮುಖ್ಯ ಇಂಜಿನಿಯರ್ ಎಫ್ ಎಂ ಡೌಲಿ ಅವರು ಈ ಪರ್ಯಾಯ ಅವರು ಹಲವಾರು ಪರ್ಯಾಯಗಳ ಪರಿಶೀಲನೆ ನಡೆಸಿದರು. ಮದ್ರಾಸ್ ಪ್ರೆಸಿಡೆನ್ಸಿಯಿಂದ ಶ್ರೀ ಪಳ್ಳಿಮಲ್ಲಿ ಪಾಪಯ್ಯ ಮತ್ತು ಎಂ ಎಸ್ ತಿರುಮಲ ಅಯ್ಯಂಗಾರ್ ಈ ಯೋಜನೆಯ ವರದಿ ರೆಡಿ ಮಾಡಿದ್ದಾರೆ. ಹೀಗೆ ಸಲ್ಲಿಸಿದ ವರದಿಯನ್ನು ಮದ್ರಾಸ್ ಸರ್ಕಾರವು ಕೆಲವು ಮಾರ್ಪಾಡುಗಳೊಂದಿಗೆ ಜೂನ್ ಹತ್ತೊಂಬತ್ತು ನೂರ ನಲವತ್ನಾಲ್ಕು ಮದ್ರಾಸ್ ಮತ್ತು ಹೈದರಾಬಾದ್ ನಡುವಿನ ಒಪ್ಪಂದವು ಅಂತಿಮವಾಗಿ ತುಂಗಭದ್ರಾ ನದಿಯ ನಿರ್ಮಾಣವನ್ನು ಪ್ರಾರಂಭಿಸಲು ಉಭಯ ಸರ್ಕಾರಗಳಿಗೆ ಅನುವು ಮಾಡಿಕೊಟ್ಟಿತು. ತುಂಗಭದ್ರಾ ಯೋಜನೆಯನ್ನು ಇಪ್ಪತ್ತೆಂಟು ಫೆಬ್ರವರಿ ಹತ್ತೊಂಬತ್ತು ನೂರ ನಲವತ್ತೈದರಂದು ಡ್ಯಾಮಿನ ಎಡಭಾಗದಲ್ಲಿ ಪೇರಾ ರಾಜ್ಕುಮಾರ್ ನವಾಬ್ ಅಜಂ ಜಾ ಮತ್ತು ಬಲಭಾಗದಲ್ಲಿ Madras governor Baron Sir Arthur Hope ಅವರು ಅಡಿಪಾಯ ಹಾಕುವ ಮೂಲಕ ಔಪಚಾರಿಕವಾಗಿ ಉದ್ಘಾಟಿಸಿದರು. ಆದಾಗ್ಯೂ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಭಾರತ ಸ್ವಾತಂತ್ರ್ಯ ಸಂಗ್ರಾಮ, ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಹೈದರಾಬಾದ್ನಲ್ಲಿ ನಡೆದ ಸ್ಫೋಟಕ ರಾಜಕೀಯ ಬೆಳವಣಿಗೆಯಿಂದಾಗಿ ಹಾಗೂ ಕೆಲವು ತಾಂತ್ರಿಕ ವಿಷಯಗಳಲ್ಲಿ ಭಿನ್ನಾಭಿಪ್ರಾಯಗಳು ಉಂಟಾದ ಕಾರಣ ಜನವರಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಹೆಚ್ಚಿನ ಪ್ರಗತಿ ಸಾಧಿಸಲು ಸಾಧ್ಯವಾಗಲಿಲ್ಲ. ಮದ್ರಾಸ್ ಮತ್ತು ಹೈದರಾಬಾದ್ ಇಂಜಿನಿಯರ್ಗಳು ತೀವ್ರವಾಗಿ ವಿಭಜನೆಗೊಂಡರು. ನದಿಯ ತಳಪಾಯದ ಉತ್ಖನನವು ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಪ್ರಾರಂಭವಾಯಿತು. ಹದಿನೈದು ಏಪ್ರಿಲ್ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಕಲ್ಲಿನ ನಿರ್ಮಾಣ ಪ್ರಾರಂಭವಾಯಿತು. ಹಿಂದೆ ನಿರ್ಮಿಸಲಾದ ಕಾಪರ್ ಡ್ಯಾಮಿನ ಸಹಾಯದಿಂದ ಪ್ರವಾಹದ ಅವಧಿಯಲ್ಲಿಯೂ ಅಡಿಪಾಯದ ಉತ್ಖನನವನ್ನು ಮುಂದುವರಿಸಲಾಯಿತು. ಹತ್ತೊಂಬತ್ತು ನೂರ ಐವತ್ತರ ಬೇಸಿಗೆಯಲ್ಲಿ ನದಿ ಪಾತ್ರದ ಭಾಗವನ್ನು ನಿಭಾಯಿಸಲಾಯಿತು. ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ನದಿ ತಳಭಾಗದ ಬ್ಲಾಕ್ಗಳಲ್ಲಿ ಕಲ್ಲಿನ ಕೆಲಸ ಆರಂಭವಾಯಿತು. ಹತ್ತೊಂಬತ್ತು ನೂರ ಅರವತ್ತೆರಡರ ಹೊತ್ತಿಗೆ ಕಾಲುವೆಗಳ ನಿರ್ಮಾಣದ ಮುಂಗಡ ಮತ್ತು ನಿರ್ಣಾಯಕ ಹಂತವನ್ನು ತಲುಪಿದವು. ಮೂವತ್ತು ಜನವರಿ ಹತ್ತೊಂಬತ್ತು ನೂರ ಐವತ್ತೆರಡರಂದು ಮದ್ರಾಸ್ ಸರ್ಕಾರವು ಉನ್ನತ ಮಟ್ಟದ ಕಾಲುವೆಯ ಪರಿಶೀಲನೆಗೆ ಆದೇಶಿಸಿತು. ಆಣೆಕಟ್ಟಿನ ನಿರ್ಮಾಣದ ಪ್ರಮುಖ ಭಾಗವಾಗಿ ಹತ್ತೊಂಬತ್ತು ನೂರ ಐವತ್ಮೂರರ ಮಧ್ಯಭಾಗದ ವೇಳೆಗೆ ಮುಗಿಯಿತು. ಕೆಳಮಟ್ಟದ ಕಾಲುವೆ ಉತ್ಖನನವು ಹತ್ತೊಂಬತ್ತು ನೂರ ಐವತ್ಮೂರರ ವೇಳೆಗೆ ಪೂರ್ಣಗೊಂಡಿತು. ಭಾಗಶಃ ಪ್ರಯೋಜನಗಳನ್ನು ಪಡೆಯಲು ಜುಲೈ ಒಂದು ಹತ್ತೊಂಬತ್ತು ನೂರ ಐವತ್ಮೂರರಂದು ನೀರನ್ನು ಕಾಲುವೆಗೆ ಇಳಿಸಲಾಯಿತು. ಸುಮಾರು ತೊಂಬತ್ತು ಹಳ್ಳಿಗಳು ಮತ್ತು ಐವತ್ನಾಲ್ಕು ಸಾವಿರದ ನಾಲ್ಕುನೂರ ಐವತ್ತೆರಡು ಜನರು ಬಾಧಿತರಾಗಿದ್ದಾರೆ. ಅಕ್ಟೋಬರ್ ಹತ್ತೊಂಬತ್ತು ನೂರ ಐವತ್ಮೂರರ ಹೊತ್ತಿಗೆ ರಚನೆಗಳು ಪೂರ್ಣಗೊಂಡವು. ಜಲಾಶಯಗಳಲ್ಲಿ ಹದಿನಾರು ನೂರ ಹದಿಮೂರು ಅಡಿಗಳವರೆಗೆ ನೀರಿನ ಸಂಗ್ರಹಣೆಯನ್ನು ಗಣನೀಯವಾಗಿ ಸಕ್ರಿಯಗೊಳಿಸಲಾಯಿತು.